ಮರಿ ಟೈಗರ್ vinod prabhakar ಸ್ಪೆಷಲ್ ಆಗಿದ್ದಾರೆ. ಅಪ್ಪನ ಹೆಸರು ಜೊತೆಗೆ ಇದೆ. ಆಶೀರ್ವಾದ ಸಾಥ್ ಕೊಡ್ತಾನೇ ಇದೆ. ಆದರೆ ಅದೃಷ್ಟ ಅಂತ ಬಂದಾಗ ಆರಂಭದಲ್ಲಿ ಸಿನಿಮಾಗಳು ಕೈಹಿಡಿದಿರಲಿಲ್ಲ. ಈಗ ಆ ರೀತಿ ಏನೂ ಇಲ್ಲ. ಟೈಸನ್ ಸಿನಿಮಾದಲ್ಲಿ ಜನರಿಗೆ ವಿನೋದ್ ಹೆಚ್ಚು ಇಷ್ಟ ಆದರು. ದಾಸದರ್ಶನ್ ಅಭಿನಯದ ರಾಬರ್ಟ್ ಚಿತ್ರದಲ್ಲೂ ವಿನೋದ್ಗೆ ಸಾಟಿನೇ ಇರಲಿಲ್ಲ. ವಿನೋದ್ಗೆ ವಿನೋದ್ ಸಾಟಿ ಅನಿಸಿದ್ರು. ದರ್ಶನ್ ದರ್ಶನ್ ಇದ್ರೂ ಇಲ್ಲಿ ವಿನೋದ್ ವಿಶೇಷಾಗಿಯೇ ಕಾಣಿಸಿಕೊಂಡರು. ಬಲರಾಮನ ಆ ದಿನಗಳು ಚಿತ್ರದಲ್ಲೂ vinod prabhakar ಬೇರೆ ರೀತಿನೇ ಕಾಣಿಸುತ್ತಿದ್ದಾರೆ. ಇವರ ಈ ಸಿನಿಮಾ ಜರ್ನಿಯನ್ನ ಇವತ್ತು ಹೇಳಲಿಕ್ಕೆ ಕಾರಣವೂ ಇದೆ. ಇವರಿಗೆ 44ನೇ ಜನ್ಮ ದಿನದ ಸಂಭ್ರಮ ಇದೆ. ಈ ಹಿನ್ನೆಲೆಯಲ್ಲಿ ಇವರ ಬಗೆಗಿನ ವಿವರ ಇಲ್ಲಿವೆ. vinod prabhakar ಸಮರ ಕಲೆ ತಿಳಿದುಕೊಂಡಿದ್ದಾರೆ. ಅಪ್ಪ tiger prabhakar ಆಸೆಯಂತೆ ಮಾರ್ಗದರ್ಶನದಂತೆ ಕಲರಿಪೆಟ್ಟು ಕಲಿತುಕೊಂಡಿದ್ದಾರೆ. ಇವರಿಗೆ ಕೇವಲ 4 ವರ್ಷವೇ ಆಗಿದ್ದವು. ಕುಂಗ್ ಫೂ ಕೂಡ ತಿಳಿದುಕೊಂಡಿದ್ದಾರೆ. vinod prabhakar ಅವರಿಗೆ ಮಿಕ್ಸ್ ಮಾರ್ಷಲ್ ಆರ್ಟ್ ಕೂಡ ಗೊತ್ತಿದೆ. vinod prabhakar ಹೀರೋ ಅಷ್ಟೇ ಅಲ್ಲ, ಪ್ರೊಡ್ಯೂಸರ್ ಕೂಡ ಆಗಿದ್ದಾರೆ. ಟೈಗರ್ ಟಾಕೀಸ್ ಅಂತ ಪ್ರೊಡಕ್ಷನ್ ಹೌಸ್ ಕೂಡ ಓಪನ್ ಮಾಡಿದ್ದಾರೆ. ಲಂಕಾಸರು ಅನ್ನುವ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಪತ್ನಿ ನಿಶಾ ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದರು. vinod prabhakar ತಮ್ಮ ತಂದೆ ಕಾರನ್ನ ಜತನದಿಂದ ಉಳಿಸಿಕೊಂಡಿದ್ದಾರೆ. ಬೈಕ್ ಕೂಡ ಮನೆಯಲ್ಲಿಯೇ ಇದೆ. ವಿಶೇಷವಾಗಿಯೇ ಈ ಕಾರ್ ಮತ್ತು ಬೈಕ್ ಬಗ್ಗೆ vinod prabhakar ಅವರಿಗೆ ತುಂಬಾನೇ ಪ್ರೀತಿ ಮತ್ತು ಕಾಳಜಿ ಇದ್ದೇ ಇದೆ. vinod prabhakar ಮನೆಯಲ್ಲಿಯೇ ಜಿಮ್ ಇದೆ. ಇದು ಪ್ರಭಾಕರ್ ಅವರು ಬಳಸುತ್ತಿದ್ದ ಜಿಮ್ ಆಗಿದೆ. ಇದೇ ಜಿಮ್ ಅಲ್ಲಿಯೇ ವಿನೋದ್ ವರ್ಕೌಟ್ ಮಾಡುತ್ತಿದ್ದರು. ಈಗಲೂ ಇದೇ ಜಿಮ್ ಅಲ್ಲಿಯೇ ವರ್ಕೌಟ್ ಮಾಡುತ್ತಿದ್ದಾರೆ ಅಂತಲೂ ಹೇಳಬಹುದು. vinod prabhakar 2002ರಲ್ಲಿಯೇ ಎಂಟ್ರಿ ಕೊಟ್ಟಿದ್ದಾರೆ. ದಿಲ್ ಅನ್ನುವ ಚಿತ್ರದ ಮೂಲಕ ಬಣ್ಣ ಹಂಚಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ಹಲವು ಏರಿಳಿತಗಳು ಕಂಡಿದ್ದಾರೆ. ಆದರೆ ಈಗ ಒಳ್ಳೆ ಸಿನಿಮಾಗಳನ್ನು ಮಾಡಿದ್ದಾರೆ. ಹಾಗೆ ಈ ಕನ್ನಡ ಇಂಡಸ್ಟ್ರಿಯಲ್ಲಿ vinod prabhakar ಬೆಸ್ಟ್ ಫ್ರೆಂಡ್ ಯಾರು ಗೊತ್ತಾ? ಹೌದು, ದರ್ಶನ್ ಒಬ್ರೇ vinod prabhakar ಗೆಳೆಯ ಆಗಿದ್ದಾರೆ. ಇದನ್ನ ಸ್ವತಃ vinod prabhakar ಹೇಳಿಕೊಂಡದ್ದು ಇದೆ. vinod prabhakar ಈಗೊಂದು ಪ್ರಾಜೆಕ್ಟ್ ಮಾಡುತ್ತಿದ್ದಾರೆ. ಆ ದಿನಗಳು ಚಿತ್ರದ director chaitanya ನಿರ್ದೇಶನದ ಬಲರಾಮನ ದಿನಗಳು ಚಿತ್ರಕ್ಕೆ ಇವರೇ ಹೀರೋ ಆಗಿದ್ದಾರೆ. ಇದು ಬೆಂಗಳೂರಿನ ಭೂಗತ ಜಗತ್ತಿನ ಕಥೆಯನ್ನ ಹೇಳುತ್ತಿದೆ ಅಂತಲೇ ಹೇಳಬಹುದು. vinod prabhakar ಬ್ಯುಸಿ ಇದ್ದಾರೆ. ರಾಬರ್ಟ್ ಸಿನಿಮಾ ಬಂದ್ಮೇಲೆ ಒಳ್ಳೆ ಅವಕಾಶಗಳು ಹುಡುಕಿ ಬಂದಿವೆ. ಆ ಲೆಕ್ಕದಲ್ಲಿ ನೆಲ್ಸನ್ ಚಿತ್ರದಲ್ಲಿ ಅದ್ಭುತ ಪಾತ್ರವೇ ಇದೆ. ಲಂಕಾಸುರ ಕೂಡ ವಿಶೇಷ ಚಿತ್ರವೇ ಆಗಿದೆ. ಈ ಮೊದಲೇ ಹೇಳಿದಂತೆ ಬಲರಾಮನ ದಿನಗಳು ಸ್ಪೆಷಲ್ ಆಗಿದೆ. ಒಟ್ಟಾರೆ ವಿನೋದ್ ಈ ಸಲ ಅದ್ಭುತ ಚಿತ್ರಗಳ ಮೂಲಕವೇ ಬರ್ತಿದ್ದಾರೆ ಅಂತಲೇ ಹೇಳಬಹುದು.